ಮೇಡಮ್ ನಮಸ್ತೆ.
ನಮಸ್ತೆ.
ಮೇಡಮ್, ಸೆಪ್ಟೆಂಬರ್ ತಿಂಗಳು 12 ರಾಶಿಗೆ ಒಳ್ಳೆ ಫಲ ಇರುವಂತಹ ಕೆಲವೊಂದಿಷ್ಟು ರಾಶಿಗಳು ಯಾವ್ದೆಲ್ಲ ಇದೆ, ಯಾವೆಲ್ಲ ಫಲಗಳು ಆ ರಾಶಿಗಳಿಗೆ ಸಿಗುತ್ತೆ ಅಂತ ಹೇಳಿ.
ನೋಡಿ, ಸೆಪ್ಟೆಂಬರ್ ತಿಂಗಳಲ್ಲಿ ಗ್ರಹಗಳು ಬದಲಾಗ್ತಾ ಹೋಗುತ್ತೆ. ಗುರು ಮತ್ತೆ ಶನಿ ರಾಹುಕೇತು ಅಲ್ಲೇ ಇರುತ್ತೆ. ಆದ್ರೆ ಬೇರೆ ಸೂರ್ಯ ಮತ್ತೆ ಚಂದ್ರ, ಕುಜ, ಬುಧ ಈ ಗ್ರಹಗಳು ಬದಲಾಗ್ತಾ ಹೋಗುತ್ತೆ. ಈ ಗ್ರಹಗಳು ಬದಲಾದಾಗೆಲ್ಲ ಕೆಲವ್ರಿಗೆ, ಕೆಲವೊಂದು ರಾಶಿಗಳಿಗೆ ತುಂಬಾ ಪಾಸಿಟಿವ್ ಇರುತ್ತೆ. ನೋಡಿ, ಮೇಷರಾಶಿಯವರಿಗೆ ಶನಿ 12ರಲ್ಲಿದ್ದಾನೆ, ಟೈಮ್ ಕೆಟ್ಟಿದೆ ಕೆಟ್ಟಿದೆ ಅಂತಿದ್ರು. ಅದೇ ಮೇಷರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಚಂದ್ರ ಮತ್ತೆ ಗುರು ಮೂರನೇ ಮನೆಯಲ್ಲಿ ತುಂಬಾ ಮಿರಾಕಲು, ತುಂಬಾ ಒಳ್ಳೇದನ್ನ ಮಾಡ್ತಾನೆ. ಮತ್ತೆ ಐದನೇ ಮನೇಲಿ ಸೂರ್ಯ ಮತ್ತೆ ಶುಕ್ರ, ಸೂರ್ಯ ಮತ್ತೆ ಶುಕ್ರ ಐದನೇ ಮನೇಲಿ ಕೇತು ಇದ್ರುನು ಸೂರ್ಯ ಮತ್ತೆ ಶುಕ್ರ ಇರೋದ್ರಿಂದ ಯಾವ್ದಾದ್ರು ಒಂದು ಗೌರ್ಮೆಂಟ್ ಜಾಬ್ ಇರ್ಬೋದು ಅಥವಾ ಅವ್ರ ಬಿಸ್ನೆಸ್ ಆಗಿರ್ಬೋದು, ಏನಾದ್ರೂ ಒಂದು ಕ್ಲಿಕ್ ಆಗ್ಬಿಡುತ್ತೆ ಅಂತ ಹೇಳ್ತೀನಿ ಮೇಷರಾಶಿಯವರಿಗೆ. ಮತ್ತೆ ಮಕ್ಳಿಗೆ ತುಂಬಾ ಪಾಸಿಟಿವ್, ಮೇಷರಾಶಿಯವ್ರ ಮಕ್ಳಿಗೆ ತುಂಬಾ ಒಳ್ಳೇದಾಗತ್ತೆ. ಮತ್ತೆ 7ರಲ್ಲಿ ಕುಜ ಇರೋದ್ರಿಂದ ಆ ಟೈಮಲ್ಲಿ ಅವ್ರು ಮದ್ವೆ ಮಾಡ್ಕೊಂಡ್ರೆ ಅಥವಾ ಮದ್ವೆ ಆಗಿದ್ರು ಕೂಡ ಹೆಂಡತಿ ಮನೆ ಕಡೆಯಿಂದ ಏನಾದ್ರು ಬರೋದು ಅಥವಾ ಒಳ್ಳೆ ಮಕ್ಕಳಾಗೋದು, ಇಲ್ಲ ಮದ್ವೆ ಮಾಡಿದಾಗ ಒಳ್ಳೆ ಸಂಬಂಧ ಕೊಡೋದು, ಮಕ್ಳಿಗೆ ಒಳ್ಳೆ ಸಂಬಂಧ ಕೊಡೋದು, ಇಲ್ಲ ಯಾವ್ದಾದ್ರು ನಿಮ್ಗೆ ಪಾರ್ಟ್ನರ್ಶಿಪ್ ಇಂದ ಯಾವ್ದಾದ್ರು ತುಂಬಾ ದಿವಸದಿಂದ ನೀವು ಹೋರಾಡ್ತಿದ್ರೆ ಆ ಕಡೆಯಿಂದ ನಿಮ್ಗೆ ಪ್ರಾಪರ್ಟಿ ಸಿಗೋದು, ಈ ತರ ಪ್ರತಿಯೊಂದ್ರಲ್ಲೂ ನಿಮ್ಗೆ ಪಾಸಿಟಿವ್ ಆಗ್ತಾ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಮೇಷರಾಶಿಯವ್ರಿಗೆ ಈ ತರ ಮಿಶ್ರ ಫಲಗಳಿರುತ್ತೆ. ತುಂಬಾ ಪಾಸಿಟಿವ್ ಯಾರಿಗಪ್ಪ ಅಂತ ಅಂದ್ರೆ ಮಿಥುನ ರಾಶಿಯವ್ರಿಗೂ ತುಂಬಾ ಚೆನ್ನಾಗಿರುತ್ತೆ. ಮಿಥುನ ರಾಶಿಯವರಿಗೆ ಗುರು ರಾಶಿಯಲ್ಲೇ ಇರ್ತಾರೆ. ಗುರು ರಾಶಿಯಲ್ಲಿರೋದು ಮತ್ತೆ ಮೂರಲ್ಲಿ ಸೂರ್ಯ ಶುಕ್ರ ಕೇತು, ಮೂರಲ್ಲಿ ಸೂರ್ಯ ಶುಕ್ರ ಕೇತು ಅಂತಿದ್ದಾಗ ಕೆಲ್ಸಗಳು, ಫ್ರೆಂಡ್ಸ್ಗಳು ಹಾಗೆ ತುಂಬಾ ಚೆನ್ನಾಗಿರ್ತೀರಿ ಕೂಡ ಮೂರಲ್ಲಿ. ನಿಮ್ಮ ಒಂದು ಕೆಲ್ಸ ಅಂತ ಬಂದಾಗ ನೋಡಿ, ರಾಹುನು ತುಂಬಾ ಚೆನ್ನಾಗಿರ್ತಾನೆ. ಹಾಗಾಗಿ ಹಾಗೆ ಬುಧ ಮತ್ತೆ ಕುಜ 4 ಮತ್ತೆ 5ರಲ್ಲಿ ಇರ್ತಾರೆ. ಹೀಗಿದ್ದಾಗ ನಿಮ್ಮ ಒಂದು ಬೆಳವಣಿಗೆಯಲ್ಲಿ ಮೂವ್ಮೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಗ್ರಹಗಳ ವೀಕ್ಷಣೆಗಿಂತ ಯಾವ ಮನೆಯಲ್ಲಿ ಮಿಶ್ರವಾಗಿ ಕೂತಿದೆ, ಸಂಗಮದಲ್ಲಿ ಕೂತಿದೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಮುಖ್ಯವಾಗಿ ತುಂಬಾ ಚೆನ್ನಾಗಿರೋದು ಯಾವ್ದಪ್ಪ ಅಂತಂದ್ರೆ, ತುಂಬಾ ಚೆನ್ನಾಗಿರೋ ರಾಶಿ ಯಾವ್ದಪ್ಪ ಅಂತಂದ್ರೆ ತುಲಾ ರಾಶಿ. ತುಲಾ ರಾಶಿಯವರಿಗೆ ಅಲ್ಟಿಮೇಟ್ ಅಂತ ಹೇಳ್ಬೋದು. ಬುಧ ಒಬ್ಬ 12ನೇ ಮನೆಗ್ ಬರ್ತಾನೆ, ಆದ್ರೆ ಚಂದ್ರ ಗುರು ತುಂಬಾ ಚೆನ್ನಾಗಿದ್ದಾರೆ. ಹಾಗೆ ನೋಡಿ, ಕೇತು ಮತ್ತೆ ಶುಕ್ರ ಮತ್ತೆ ಸೂರ್ಯ ಈ ಮೂರು ಗ್ರಹಗಳು ಕೂಡ ಒಂದೇ ಮನೆಯಲ್ಲಿ ಇರೋದ್ರಿಂದ, ಅದು 11ನೇ ಮನೆಯಲ್ಲಿ ಇರೋದ್ರಿಂದ ತುಂಬಾ ಪಾಸಿಟಿವ್ ಇರುತ್ತೆ. ತುಂಬಾ ನಿಮ್ಮ ಕೆಲ್ಸದಲ್ಲಿ ಏಳಿಗೆ ಆಗ್ತೀರಾ. ತುಲಾರಾಶಿಯವರು ಏನ್ ಕಷ್ಟಪಟ್ಟಿರ್ತೀರೋ ಏನೋ ಗೊತ್ತಿಲ್ಲ, ರಾಶಿಯಲ್ಲಿ ಕುಜ ಬಂದಿರ್ತಾನೆ, ಸಿಕ್ಕಾಪಟ್ಟೆ ಹೇಳಕ್ಕೆ ತೀರ್ದು ಅಷ್ಟು ತುಂಬಾ ಚೆನ್ನಾಗಿರ್ತೀರಾ ಅಂತ ಹೇಳ್ತೀನಿ. ಹಾಗೆ 9ರಲ್ಲಿ ಚಂದ್ರ ಗುರು, ನಿಮ್ಗೆ 9ನೇ ಮನೆಯಲ್ಲಿ ಗುರು ಇರೋದ್ರಿಂದ ನಿಮ್ಗೆ ಪಿತ್ರಾರ್ಜಿತ ಆಸ್ತಿ ಬರ್ಬೋದು, ದೊಡ್ಡವರಿಂದ ಆಶೀರ್ವಾದ ಸಿಕ್ಬೋದು, ಯಾವ್ದೋ ಒಂದು ಮಠ ಗಿಟ್ಟ ಏನಾದ್ರೂ ಇದ್ರೆ ನಿಮ್ಗೆ ಅದು ನಿಮ್ ಪಾಲಾಗ್ಬೋದು. ಇವಾಗ ನೋಡಿ, ಇವಾಗ ಏನಾಗತ್ತೆ, ತುಲಾ ರಾಶಿಯವ್ರಿಗೆ ನೆನ್ಪಿಟ್ಕೊಳ್ಳಿ, ಈ ಮಠಾಧೀಶರು ಯಾರಾದ್ರೂ ಒಬ್ರು ಸಡನ್ ಆಗಿ ಏನೋ ಅವ್ರು ಅದನ್ನ ಬಿಡ್ತಾ ಇದಾರೆ, ಇಲ್ಲ ಅದು ಅವ್ರು ಎಕ್ಸ್ಪೈರ್ಡ್ ಆಗ್ತಿದಾರೆ, ಈ ತರ ಮಾಡಿದಾಗ ಅನ್ನೋನ್ ಪರ್ಸನ್ ಅವ್ರು ಗೊತ್ತಿಲ್ಲದೆ ಇರೋರ್ನ ತಗೊಂಡ್ ಬಂದು ಮಠಾಧೀಶರನ್ನ ಮಾಡ್ತಾರೆ. ಹಾಗೆ ಯಾರಾದ್ರೂ ದೊಡ್ಡ ಪರ್ಸನ್ ಯಾರಾದ್ರೂ ಏನಾದ್ರೂ ಅಕಸ್ಮಾತ್ ಅವ್ರಿಗಾದಾಗ ಯೋಗ ಇಲ್ದೇ ಇರೋರು ಕೂಡ ತಗೊಬಂದು ಆ ಪ್ಲೇಸ್ ಅಲ್ಲಿ ಕೂಡಿಸ್ತಾರೆ. ಯಾಕೆಂದ್ರೆ ಅವ್ರ ಯೋಗ ಆ ಟೈಮ್ ಅಲ್ಲಿ ಹಾಗಿರುತ್ತೆ. ಹಾಗೆ ಕೂಡ ತುಲಾ ರಾಶಿಯವರು ಕೂಡ ಈ ತರ ಯಾವ್ದಾದ್ರೂ ಒಂದು ಸಿಕ್ಬೋದು, ಸಿಗತ್ತೆ ಅಚೀವ್ಮೆಂಟ್. ಅಂದ್ರೆ ನಿಮ್ಗೆ ಗೊತ್ತೇ ಇರಲ್ಲ, ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇಲ್ದೇ ಇರೋಂತ ಜಾಗದಲ್ಲಿ ಹೋಗಿ ಕುತ್ಕೊಳ್ತೀರಾ, ಅದು ನಿಮ್ಗೆ ನಿಮ್ಮ ಉತ್ತರಾಧಿಕಾರಿಯನ್ನ ಮಾಡ್ಬಿಡುತ್ತೆ. ಉತ್ತರಾಧಿಕಾರಿ ಅಂತಂದ್ರೆ ನೆಕ್ಸ್ಟ್ ನೀವು ನಿಮ್ಗೇನು ಗೊತ್ತಿರಲ್ಲ, ನೀವ್ ಅಲ್ಲಿ ಒಂದ್ ಕೆಲ್ಸ ಮಾಡ್ತಿರ್ತೀರಾ ಅನ್ಕೊಳ್ಳಿ, ಎಲ್ಲಾದ್ರೂ ಕೆಲ್ಸ ಮಾಡ್ತೀರ, ಅದಕ್ಕೆ ಓನರ್ ಆಗುವಂತ ಒಂದು ಚಾನ್ಸಸ್ ಈ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಗೆ ಅದು ಯೋಗ ಬರುತ್ತೆ ಅಂತ ಹೇಳ್ತೀನಿ ತುಲಾರಾಶಿಯವರಿಗೆ. ಅದರಿಂದ ನಿಮ್ಮ ಒಂದು ಲೈಫ್ ಸ್ಟೈಲೇ ಬದಲಾಗುತ್ತೆ. ಈ ತರ ಸುಮಾರು ಸುಮಾರು ಹಿಂಗಾಗತ್ತೆ. ಒಂದು ಕಂಪನಿಯಲ್ಲಿ ಇರ್ಬೋದು, ಅಥವಾ ಒಂದು ಮನೇಲಿ ಇರ್ಬೋದು, ಅಥವಾ ಒಂದು ಮಠದಲ್ಲಿ ಇರ್ಬೋದು, ನೀವ್ ಎಲ್ಲೆಲ್ಲಿ ಕೆಲಸ ಮಾಡ್ತಿರ್ತೀರಿ ಅಲ್ಲೆಲ್ಲ ನೀವು ನೋಡ್ಕೊಳ್ಬೇಕು. ತುಲಾರಾಶಿಯವರಿಗೆ ತುಂಬಾ ಜಾಕ್ಪಟ್ ಅಂತಾನೆ ಹೇಳ್ತೀನಿ, ತುಂಬಾ ಲಕ್ ಅಂತಾನೆ ಹೇಳ್ತೀನಿ. ಅದು ಬಿಟ್ಟು ನೆಕ್ಸ್ಟ್ ಯಾವ್ದಪ್ಪ ಅಂತಂದ್ರೆ ಧನುರಾಶಿಯವರು. ಓಕೆ, ಧನುರಾಶಿಯವ್ರಿಗೆ ಪರವಾಗಿಲ್ಲ ಅಂತ ಹೇಳ್ಬೋದು. 50-50% ಇರುತ್ತೆ. ಯಾಕಂತಂದ್ರೆ ತುಲಾರಾಶಿಯವ್ರಿಗೆ ತುಂಬಾ ತುಂಬಾ ರಿಸಲ್ಟ್, ಧನುರಾಶಿಯವ್ರಿಗೆ ಪರವಾಗಿಲ್ಲ. ಹಾಗೆ ವೃಶ್ಚಿಕ ರಾಶಿ ಅಂತ ತಗೊಂಡಾಗ ವೃಶ್ಚಿಕ ರಾಶಿಯವ್ರಿಗೂ ಅಷ್ಟೇ ನೋಡಿ, 12ರಲ್ಲಿ ಕುಜ ಬರ್ತಾನೆ. ಅದ್ ಬಿಟ್ರೆ ಸೂರ್ಯ ಮತ್ತೆ ಕೇತು ಶುಕ್ರ ತುಂಬಾ ಒಳ್ಳೆ ಜಾಗದಲ್ಲಿ ಇರೋದ್ರಿಂದ ಬುಧ ಕೂಡ ಬಿಸ್ನೆಸ್ ಅಂತ ಬಂದಾಗ ವೃಶ್ಚಿಕ ರಾಶಿಯವ್ರಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. 10ನೇ ಮನೇಲಿ ಸೂರ್ಯ ಶುಕ್ರ ಕೇತು, 11ನೇ ಮನೇಲಿ ಬುಧ, ಈ ರೀತಿ ಇದ್ದಾಗ ಏನಾಗ್ಬಿಡುತ್ತೆ, ಎಲ್ಲೋ ಒಂದ್ ಕಡೆ ನಿಮ್ಗೆ ನೀವೇನು ಹುಡುಕ್ತಾ ಇರ್ತೀರಾ, ನೀವೇನು ಇಷ್ಟು ದಿನ ನೀವು ಬಳಲ್ತಾ ಇರ್ತೀರಾ, ಇಲ್ಲ ನನ್ಗೆ ಯಾರು ಕೈ ಹಿಡಿತಾ ಇಲ್ವಾ, ನನ್ಗೆ ದೇವ್ರಿಲ್ವಾ ಅಂತ ತುಂಬಾ ಜನ ವೃಶ್ಚಿಕ ರಾಶಿಯವರು ಅವ್ರಿಗವ್ರು ಕೊರಗಿದ್ದಿದೆ, ಅನ್ಕೊಂಡಿದ್ದಿದೆ. ಅವರೆಲ್ರಿಗೂ ಕೂಡ ಈ ಒಂದು ಟೈಮ್ ಅಲ್ಲಿ ತುಂಬಾ ಸಖತ್ತಾಗಿ ತುಂಬಾ ಚೆನ್ನಾಗಿರ್ತೀರಾ. ಸೆಪ್ಟೆಂಬರ್ ತಿಂಗಳಲ್ಲಿ ನೀವೇನಾದ್ರೂ ಕೆಲ್ಸ ಕಾರ್ಯ ಮಾಡ್ಕೊಳ್ಳೋದಿದ್ರೆ ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ವೃಶ್ಚಿಕ ರಾಶಿಯವ್ರಿಗೆ ತುಂಬಾ ಒಳ್ಳೆ ಟೈಮ್ ಮಾತ್ರ ಸಿಕ್ಕಾಪಟ್ಟೆ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತೀನಿ. ಈ ಮೂರು ರಾಶಿಯವರಿಗೆ ತುಂಬಾ ಯೋಗದ ಫಲ ಅಂತ ಹೇಳ್ಬೋದು. ಇದನ್ನ ನೀವು ಯುಟಿಲೈಸ್ ಮಾಡ್ಕೊಂಡ್ರೆ, ಈ ಒಂದು ಟೈಮ್ ಅನ್ನ ನೀವು ಬಳಸ್ಕೊಂಡ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ನೀವು ತುಂಬಾ ಅದೃಷ್ಟವನ್ನ ನೋಡ್ತೀರಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ನೋಡಿ, ನಾವು ನಂಬರ್ಗೆ ಕರೆ ಮಾಡಿ ಏನಾದ್ರೂ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ಈ ಒಂದು ಟೈಮ್ ಅಲ್ಲಿ, ಯಾಕಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಈ 3-4 ರಾಶಿಯವರಿಗೆ ತುಂಬಾ ಟೈಮ್ ಚೆನ್ನಾಗಿರೋದ್ರಿಂದ ಯಾವ ಒಂದು ಒಳ್ಳೆ ಕೆಲ್ಸಕ್ಕೆ ಮಾಡ್ಬೇಕಾದ್ರೆ ಮುಹೂರ್ತವನ್ನ ನಮ್ ಕಡೆಯಿಂದ ಕೊಡ್ತೀವಿ. ತುಂಬಾ ಒಳ್ಳೆ ಮುಹೂರ್ತ, ಅಮೃತಗಳಿಗೆ ಆ ಕಾಲವನ್ನ ಕೊಡ್ತೀವಿ. ಆ ಒಂದು ಟೈಮ್ ಅಲ್ಲಿ ನೀವ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ. ಒಂದು ಅಪ್ಲಿಕೇಶನ್ ಹಾಕ್ಬೇಕಾದ್ರೂ ಅದಕ್ಕೊಂದು ಟೈಮ್ ಅಂತ ಇರುತ್ತೆ. ಆ ಟೈಮ್ ಅಲ್ಲಿ ನೀವೇನಾದ್ರೂ ಮಾಡಿದ್ರೆ ಅಂದ್ರೆ ಅದು ಪಾಸ್ ಆಗ್ಬಿಡುತ್ತೆ. ಯಾಕಂದ್ರೆ ಆ ಟೈಮ್ ಇಂಪಾರ್ಟೆಂಟ್ ಆಗಿರುತ್ತೆ. ಅದು ಯಾರಿಗೆ ಯಾರ ಒಂದು ಜಾತಕದಲ್ಲಿ ಈ ಒಂದು ರಾಶಿಗಳಿರುತ್ತೆ ಅಥವಾ ಇಲ್ವಾ, ಆ ರಾಶಿಯವ್ರಿಗಿಲ್ವಾ, ಅವರ ಡೇಟ್ ಆಫ್ ಬರ್ತ್ ಟೈಮ್ ಕೊಟ್ಟಾಗ ಗುರು ಶುಕ್ರ ಮತ್ತೆ ಕೇತು ತುಂಬಾ ಚೆನ್ನಾಗಿದ್ರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು 10ನೇ ಮನೆ 11ನೇ ಮನೆಯಲ್ಲಿ ತುಂಬಾ ಒಳ್ಳೆ ಗ್ರಹಗಳಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಾರೆ ಅವ್ರು. ಏನ್ ಕೆಲ್ಸ ಬೇಕಾದ್ರೂ ಮಾಡ್ಬೋದು. ಆವಾಗ ನಾವು ಟ್ಯೂನ್ ಮಾಡಿ ಕೊಡ್ತೀವಿ. ಸೆಪ್ಟೆಂಬರ್ ತಿಂಗಳಿಗೆ ತುಂಬಾ ಯೋಗವನ್ನ ನೋಡ್ತೀರಾ, ಯೋಗವನ್ನ ಕಾಣ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಕೊಡ್ತೇನೆ. ಧನ್ಯವಾದ ವೀಕ್ಷಕರೇ.